Welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿ. ಇವತ್ತೇನು ವ್ಲಾಗ್ನ ಟೂ ತರ್ಟಿ ಆಗೈತೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬಂದು ಎಲ್ಲ ಕೂಡ ಮೈಸೂರಿಗೆ ಹೋಗ್ತಾ ಇದ್ದೀವಿ. ದಸರಾ ನೋಡೋಕ್ಕಾಗಿಲ್ಲ, ಸೊ ಲೈಟಿಂಗ್ಸ್ನಾರ ನೋಡ್ಕೊಬರೋಣ ಅಂತ.
ಸೊ ಅವಾಗ ಅನ್ನ ಮಾಡ್ತಾಯಿದ್ದೆ. ಸೊ ನಾನು ಅದಕ್ಕೆ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗೆಲ್ಲ ಕೂಡ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಬೆಳ್ಳೂರು ಗಂಟ ಹಸ್ಬೆಂಡ್ ಡ್ರಾಪ್ ಮಾಡಿದ್ರು. ಸೊ ಅಲ್ಲಿಂದ ಬಸ್ ಕ್ಯಾಚ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲರೂ ಕೂಡ ಮದ್ದೂರು ಬಸ್ ಸ್ಟ್ಯಾಂಡಿಗೆ ಬಂದು, ಸೊ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಇವಾಗ ಬಸ್ ಮೈಸೂರು ಬಸ್ ಹತ್ತು. ಸೊ ಮೈಸೂರು ಬಸ್ಸು ಕೂಡ ಬೇಗನೆ ಸಿಕ್ತು. ಸೊ ಅಲ್ಲಿಂದ ಹೊರಟು ಮೈಸೂರು ಹತ್ರ ಬಂದೇ ಇಟ್ಕೊಂಡು ಫುಲ್ ಟ್ರಾಫಿಕ್ಕು. ಸೊ ನೀವೇ ನೋಡ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ. ಸೊ ಇಷ್ಟೊಂದು ಟ್ರಾಫಿಕಾ ಅಂತ ಅನ್ನಿಸ್ತು. ಸೊ ನಾವು ಹೊರಟಿದ್ದು ಫೋರ್ ಓ ಕ್ಲಾಕ್ ಆಗಿತ್ತು, ಬಟ್ ಅಲ್ಲಿ ರೀಚ್ ಆಗೋದಕ್ಕೆ ಸೆವೆನ್ ಓ ಕ್ಲಾಕ್ ಆಗೋಯಿತು. ಸೊ ಬಟ್ ಒಂದು ಬೇಜಾರು ಅಂತಂದರೆ ಆಂಬುಲೆನ್ಸು ಕೂಡ ಜಾಗ ಕೊಡದೆ ಅಷ್ಟೊಂದು ಟ್ರಾಫಿಕ್ ಇತ್ತು. ಇದೊಂದು ಬೇಜಾರಷ್ಟೇ. ಎಷ್ಟು ಎಮರ್ಜೆನ್ಸಿ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ಆದರೆ ಜಾಗ ಮಾತ್ರ ಇರಲಿಲ್ಲ. ಹಂಗೂ ಕೂಡ ಜನಗಳು ಸ್ವಲ್ಪ ಸ್ವಲ್ಪ ಜಾಗ ಮಾಡಿ ಬಿಟ್ಕೊಳ್ತಾಯಿದ್ರು. ಸೊ ಅದಾದಮೇಲೆ ನಾವು ಅಲ್ಲಿಂದ ಬ ಟ್ರಾಫಿಕ್ ಎಲ್ಲನೂ ಕೂಡ, ಟ್ರಾಫಿಕಲ್ಲಿ ಏನೂ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಆಯಿತು. ಸೊ ಅದೆಲ್ಲನೂ ಮುಗಿಸ್ಕೊಂಡು ಅದಾದ ನಂತರ ನಾವು ಬಸ್ಸಿಂದ ಇಳಿದು ಇಳಿದು ಎಲ್ಲ ಕೂಡ ಹೊರಡ್ತಾ ಇದ್ದೀವಿ. ಸೊ ಅರಮನೆ ದಾರಿ ಇಲ್ಲಿ ನಡ್ಕೊಂಡು ಹೋಗೋಣ, ಈ ಲೈಟಿಂಗ್ಸ್ ನೋಡಿಕೊಂಡು ಅಂತ ಅಂದ್ಕೊಂಡು. ಸೊ ನಾವು ಫೋರ್ ಓ ಕ್ಲಾಕ್ ಹೊರಟು ಬೇಗ ಎಲ್ಲಿಗಾರು ಪ್ಲ್ಯಾನಿಂಗ್ ಮಾಡಿದ್ದು. ಸೊ ಅಲ್ಲೆಲ್ಲ ಹೋಗಬೇಕು ಅಂತ. ಸೊ ಟೈಮ್ ಆಗೋಯಿತು, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಎಲ್ಲ ಒಂದೇ ಥರ ಇರಲ್ಲ ಅಂದ್ಬಿಟ್ಟು. ಸೊ ಎಲ್ಲ ಕೂಡ ಇವಾಗ ನಡ್ಕೊಂಡು ಹೊರಡ್ತಾ ಇದ್ದೀವಿ. ಲೈಟಿಂಗ್ಸ್ ಅಂತೂ ಒಂಥರ ಅದ್ಭುತವಾಗಿತ್ತು. ದಸರಾ ಅಂದರೆ ಹಿಂಗೆ ಅಂದರೆ ದಸರಾ ಅಂತ ಅನ್ನಿಸ್ತು. ಸೊ ಹಾಗೆ ಒಂದು ಎರಡು ಮೂರು ಸೆಲ್ಫಿ ತೊಗೊಂಡು ಎಲ್ಲ ಕೂಡ ಲೈಟಿಂಗ್ಸ್ ಸ್ವಲ್ಪ ಪೋಸ್ ಎಲ್ಲ ಕೊಡ್ತಾಯಿದ್ರು. ಸೊ ಅವ್ರನ್ನ ನೋಡಿಕೊಂಡು ಮಾತ್ರ ಸಖತ್ತಾಗಿತ್ತು. ನಾನು ದಸರಾ ಲೈಟಿಂಗ್ಸ್ ತುಂಬ ದಿನ ಆಗಿತ್ತು ನೋಡಿ, ಒಂದು ತ್ರೀ ಇಯರ್ಸೇ ಆಗಿತ್ತು ಅನ್ಸುತ್ತೆ. ಈ ಸಲ ಅಂತೂ ಹೋದ ಸಲ ಅಷ್ಟೊಂದು ಲೈಟಿಂಗ್ಸ್ ಇರಲಿಲ್ವಂತೆ, ಈ ಸಲ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ, ವೆರೈಟಿಯಾಗಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾಡಹಬ್ಬ ಅಲ್ವಾ, ಯಾವುದು ನಾಡಹಬ್ಬ ಏನು ನಾವು ಕರ್ನಾಟಕದವ್ರು ಕಮ್ಮಿಯಾಗಿ ಮಾಡ್ತೀವ, ಅದು ಕನ್ನಡದವ್ರು ನಾವು ಕಮ್ಮಿಯಾಗಿ ಮಾಡ್ತೀವ. ಸೊ ತುಂಬಾ ಚೆನ್ನಾಗಿತ್ತು ಲೈಟಿಂಗ್ಸು. ಸೊ ಇವಾಗ ಅರಮನೆ ಒಳಗೆ ಹೋಗೋಣ ಅಂದ್ಬಿಟ್ಟು ದ್ವಾರದಿಂದ ಒಳಗಡೆ ಹೋಗ್ತಾ ಇದ್ದು ಮಾತ್ರ ಲೈಟಿಂಗ್ಸ್ ಮಾತ್ರ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿ ಅಭಿಮನ್ಯು ಕೂಡ ಇನ್ನೂ ಯಾರೂ ಕೂಡ ಕಳಿಸಿರ್ಲಿಲ್ವಲ್ಲ, ಸೊ ಅಭಿಮನ್ಯು ಆನೆಗಳೆಲ್ಲ ಅಲ್ಲಿದ್ದು. ಸೊ ಅವನ್ನು ಕೂಡ ನೋಡಿಕೊಂಡು ಎಲ್ಲ ಅಭಿಮನ್ಯು ಅಭಿಮನ್ಯು ಅಂತ ಕೂಗ್ತಾ ಇದ್ರು. ಸೊ ಅದಾದಮೇಲೆ ಒಂದು ಹಾಫ್ ಗೋಬಿ ತಿನ್ಕೊಂಡು ಊರ ಕಡೆ ಹೊರಟು. ಹಾಗೆ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ಯಾರೂ ಕೂಡ ಮರಿಬೇಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಲ್ರೆಡಿ ಮನೆಗೆ ಬರೋದಕ್ಕೆ ಟ್ವೆಲ್ ಓ ಕ್ಲಾಕ್ ಆಯಿತು. ಸೊ ಅಲ್ಲಿಂದ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಿ ಪ್ಲೀಸ್ ಲೈಕ್ ಮಾಡಿ. Thank you so much for watching.